ಪ್ರಸಾದ್ ಬಾಬು ಅವರಿಂದ ಸನ್ಮಾನ ಕಾರ್ಯಕ್ರಮ.
ಸಮಾಜಮುಖಿ ಕೆಲಸಕ್ಕಾಗಿ ತನ್ನ ಜೀವನದಲ್ಲೇ ಮುಡಿಪಾಗಿಟ್ಟಿರುವಂತಹ ಡಾಕ್ಟರ್ ಎಂ ವಿ ಪ್ರಸಾದ್ ಬಾಬು ಸರ್ ಅವರ ಅರವತ್ತೆಂಟನೇ ಜನ್ಮದಿನದ ಶುಭ ಸಂದರ್ಭ. ಜಿಲ್ಲಾ ಕಾಂಗ್ರೆಸ್ ಮುಖಂಡರು ಹಾಗೂ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಮುಖ್ಯ ಸಂಯೋಜಕರು.
ముందుగా ఈరోజు జన్మదినోత్సవం జరుపుకుంటున్న మనందరి ప్రియతమ నాయకుడు కబడ్డీ బాబన్న, మనందరి అదృష్టవంతుడు. అంటే బాబన్న నాకు maybe the second time birthday ఇదే ప్లేస్కి వస్తా ఉండేది. ఎంత ఆనందంగా వస్తుందంటే మిమ్మల్ని అందరినీ చూసి
ಸೌಂಡ್ ನಮ್ಮ ಪ್ರೀತಿಯ ಬಾಬಣ್ಣಂಗೆ. ಬಂಧುಗಳೇ, ವೇದಿಕೆ ಮೇಲಿರುವ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಹೃದಯವಂತರು, ಇವತ್ತಿನ ಕಾರ್ಯಕ್ರಮದ ರೂವಾರಿಗಳಾದ ಬಾಬಣ್ಣ ಅವರೇ, ಅದೇ ರೀತಿ ಬಾಲ
ಆಶಾಕಿರಣವಾಗಿ ವೃದ್ಧರಿಗೆ ಸಹಾಯ ಹಸ್ತವನ್ನ ನೀಡಿರುವಂತಹ ಅದ್ಭುತ ವ್ಯಕ್ತಿತ್ವದ ವ್ಯಕ್ತಿ, ನಮ್ಮೆಲ್ಲರ ಹೆಮ್ಮೆಯ ಡಾಕ್ಟರ್ ಎಂ ವಿ ಪ್ರಸಾದ್ ಅವರಿಗೆ. ಇನ್ನೊಂದ್ಸತಿ ಹೇಳ್ತೀನಿ, ನೀವೆಲ್ಲರೂ ಒಂದ್ಸತಿ ತಯಾರಾಗಬೇಕು, ಓಕೆನಾ? ನಮ್ಮೆಲ್ಲರ ಹೆಮ್ಮೆಯ ಕಬಡ್ಡಿ ಬಾಬಣ್ಣ ಅವರಿಗೆ, ಕಬಡ್ಡಿ ಬಾಬಣ್ಣ ಅವರಿಗೆ, ಕಬಡ್ಡಿ ಬಾಬಣ್ಣ ಅವರಿಗೆ ಧನ್ಯವಾದಗಳು. ಈಗ ಎಲ್ಲರೂ ಸೇರಿ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರೋಣ.
ಅಣ್ಣ ತಂಗಿಯರೇ, ನೀವಿದ್ದೀರಾ ಇವತ್ತು ಈ ಕಾರ್ಯಕ್ರಮ ಇಷ್ಟು ಮಟ್ಟಕ್ಕೆ ಯಶಸ್ಸಾಗ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ತಾವೇ ಇವತ್ತು ಮುಖ್ಯ ಅತಿಥಿಗಳಾಗಿ ಅಂತ ನಮ್ಮ ನಿಮ್ಮೆಲ್ಲರ ಭಾವನೆ ಅಂತಾನೆ ನಾನು ತಿಳ್ಕೊಂತಾ ಇದ್ದೇನೆ. ಆರ್ ವಿ ಹರೀಶ್ ಅವರು ವೇದಿಕೆ ಮೇಲೆ ಬಂದಿದ್ದಾರೆ. ಅವರು.
ಶ್ರೀಯುತ ಹರ್ಷ ಅವರು, ಶ್ರೀಯುತ ಹರ್ಷ ಅವರು ಸಿಂಧನೂರು ಕಬ್ಬ ಸಂಘದ ಅಧ್ಯಕ್ಷರು. ಅವರು ಅಸ್ತೂರಿನಿಂದ ನಮ್ಮ ಪ್ರಸಾದ್ ಬಾಬು ಅವರಿಗೆ ವಿಶ್ ಮಾಡಲಿಕ್ಕೆ ಬಂದಿದ್ದಾರೆ. ಅವರಿಗೆ ತುಂಬಾ ಒಂದು ಧನ್ಯವಾದಗಳು. ಶ್ರೀಯುತ ನಾಗರಾಜ್ ಅವರಿಂದ ಶ್ರೀಯುತ ಹರ್ಷ ಅವರಿಗೆ ಸನ್ಮಾನ ಕಾರ್ಯಕ್ರಮ. ತುಂಬಾ ಆತ್ಮೀಯವಾದ ಸ್ವಾಗತ. ಶ್ರೀಯುತ ಶ್ರೀಯುತ ಹರ್ಷ ಅವರು ಸಿಂಧನೂರಿನಿಂದ ಬಂದಿದ್ದಾರೆ. ನಮ್ಮ ಸಿಂಧನೂರು ಭಾಗದ ಕಬ್ಬ ಸಂಘದ ಅಧ್ಯಕ್ಷರು ಅವ್ರಿಗೂ ಕೂಡ ಈ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮದ ಶ್ರೀಯುತ ಹರೀಶ್ ಬಾಬು ಅವರಿಂದ ಶ್ರೀಯುತ ಮಾಧವನವರಿಗೆ ಶ್ರೀಯುತ ಗಣೇಶ್ ಬಾಬು ಅಧ್ಯಕ್ಷ ಶ್ರೀಯುತ ಹರೀಶ್ ಬಾಬು.
ನಾವೆಲ್ಲರೂ ಜೋರಾಗಿ ಹೆಮ್ಮೆಯಿಂದ ಪ್ರೀತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಎಂ ವಿ ಪ್ರಸಾದ್ ಅವರಿಗೆ. ಕಬಡ್ಡಿ ಬಾಬು ಸರ್ ಅಂತಂದ್ರೆ ಎಲ್ರಿಗೂ ಬಹಳನೇ ಪ್ರೀತಿ. ಅದಕ್ಕೆ ಸಾಕ್ಷಿಯಾಗಿ ಇವತ್ತು ಇಷ್ಟೊಂದು ಜನ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಇಷ್ಟೊಂದು ಜನ ಸೇರಿ.
ಬಹಳನೇ ಖುಷಿ ಆಗುತ್ತೆ. ಕೆಲಸದಲ್ಲಿ ಬಿಸಿ ಇರುವಂತಹ
ಕೂಡ ಶ್ರೀಯುತ ಪ್ರಸಾದ್ ಪ್ರಸಾದ್ ಬಾಬು ಅವರಿಂದ ಸನ್ಮಾನ ಕಾರ್ಯಕ್ರಮ. ಶ್ರೀಯುತ ರಾಜಗೋಪಾಲ್ ನಾಯ್ಡು ಅವರು, ಕರ್ನಾಟಕ ರಾಜ್ಯ ಕಮ್ಮವಾದ ಸಂಘದ ಅಧ್ಯಕ್ಷರು, ಅವರಿಗೆ ಶ್ರೀಯುತ ಪ್ರಸಾದ್ ಬಾಬು ಅವರಿಂದ ಸನ್ಮಾನ ಕಾರ್ಯಕ್ರಮ. ಶ್ರೀಯುತ ರಘುನಾಥ್ ನಾಯ್ಡು ಅವರು, ಈ ಭಾಗದ ಪ್ರಮುಖ ನಾಯಕರು, ಕಳೆದ ಬಾರಿಯ ಶಾಸಕ ಸ್ಥಾನದ ಅಭ್ಯರ್ಥಿಯವರಿಗೆ ಕೂಡ ಸನ್ಮಾನ. ಶ್ರೀಯುತ ವೆಂಕಟೇಶ್ ಮೂರ್ತಿ ಅವರು, ಮಾಜಿ ಮೇಯರ್ ಆದಂತಹ ಶ್ರೀಯುತ ವೆಂಕಟೇಶ್ ಮೂರ್ತಿ ಅವರು ಕೂಡ ಪ್ರಸಾದ್ ಬಾಬು ಅವರಿಂದ ಸನ್ಮಾನ ಕಾರ್ಯಕ್ರಮ. ಶ್ರೀಯುತ ಅಭಿಷೇಕ್ ರವರು, ಶ್ರೀಯುತ ಅಭಿಷೇಕ್ ರವರಿಗೆ ನಮ್ಮ ಪ್ರಸಾದ್ ಬಾಬು ಅವರಿಂದ ಸನ್ಮಾನ ಕಾರ್ಯಕ್ರಮ. ಹಾಗೆ ನಮ್ಮೆಲ್ಲರ ಭಾಗದ ಜನಪ್ರಿಯ ಎನ್ ಶ್ರೀನಿವಾಸ್ ಅವರಿಗೆ ಪ್ರಸಾದ್ ಬಾಬು ಅವರಿಂದ ಸನ್ಮಾನ ಕಾರ್ಯಕ್ರಮ. ಎರಡು ದೈತ್ಯ ಶಕ್ತಿಗಳ ಸಮ್ಮಿಲನ. ಈ ಭಾಗದ ಎಲ್ಲ ಮುಖಂಡರು ಕೂಡ ಸಮ್ಮಿಲನ ಸಮ್ಮಿಲನ ಆಗಿರಬೇಕು, ಒಂದು ದೊಡ್ಡ ಶಕ್ತಿ. ಅದೇ ರೀತಿ ಆರ್ ವಿ ಹರೀಶ್ ಅವರು, ಯುವಕರ ನಾಯಕ, ಅವರು ಕೂಡ ಒಂದೇ ಎಂ ಎಲ್ ಎ ಆಗಬೇಕಾಗಿತ್ತು, ಅವರು ಕೂಡ ಪ್ರಸಾದ್ ಬಾಬು ಅವರಿಂದ ಸನ್ಮಾನ ಕಾರ್ಯಕ್ರಮ. ಶ್ರೀಯುತ ಸಂಜಯ್ ಗೌಡರು, ಸಂಜಯ್ ಗೌಡರು ಯುವಕರ ದೊಡ್ಡ ಶಕ್ತಿ, ಅವರಿಗೆ ಪ್ರಸಾದ್ ಅವರಿಂದ ಸನ್ಮಾನ ಕಾರ್ಯಕ್ರಮ. ಶ್ರೀಯುತ ಸಂಜಯ್ ಗೌಡರು. ಶ್ರೀಯುತ ಎಲ್ ಗೋವಿಂದರಾಜ್ ಅವರು, ಶ್ರೀಯುತ ಚಿತ್ತೂರು ಭಾಗದ ಜನಪ್ರಿಯ ಶಾಸಕರು, ಯುವ ಶಕ್ತಿಯಾದಂತ ಶ್ರೀಯುತ ಜಗನ್ ಅವರಿಗೆ ಪ್ರಸಾದ್ ಬಾಬು ಅವರಿಂದ ಸನ್ಮಾನ ಕಾರ್ಯಕ್ರಮ. ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತ ಮಾಡಬೇಕು ಗುರ್ಜಲ ಜಗನ್ ಅವರಿಗೆ, ಗುರ್ಜಲ ಜಗನ್ ಅವರಿಗೆ. ಈಗ ನಮ್ಮ ಕರ್ನಾಟಕ ರಾಜ್ಯದ ಕಲರ್ಫುಲ್ ರಾಜಕಾರಣಿ ಮತ್ತೆ
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಬೆಳೆದಿರ್ತಕ್ಕಂಥ ಜಾಗ, ನಾನು ಸೇವೆ ಮಾಡಿರ್ತಕ್ಕಂಥ ನಮ್ಮ ಜನಗಳು, ನನ್ನ ಕೈ ಹಿಡಿದಿರ್ತಕ್ಕಂಥ ನಮ್ಮ ಕ್ಷೇತ್ರ.
ಇದ್ದೀನಿ.
ಚಿತ್ತೂರಿನ ಎಂಎಲ್ಎ ಶ್ರೀಯುತ ಗುರುಜಾಲ ಜಗನ್ ಅವರು.
ಈಗಾಗಲೇ ತುಂಬ ತಡವಾಗಿದೆ. ಆದರೂ ಹಿರಿಯರು ನಮ್ಮನ್ನ ಆಶೀರ್ವಾದ ಮಾಡಕ್ಕೆ ಬಂದಾಗ ಅವರಿಗೆ ಗೌರವ ಕೊಡಲೇಬೇಕಾಗ್ತದೆ. ಹಾಗಾಗಿ ನಮ್ಮ ಒಂದು ವೇದಿಕೆಗೆ ಇವತ್ತು ಬಂದಿರುವಂತ ಪೂಜ್ಯ ಶ್ರೀ ಬಾಲಕೃಷ್ಣ ಗುರೂಜಿರವರೇ, ತಮ್ಮ ಪಾದಾರ್ಪಣೆಗೆ ನನ್ನ ಶಿರಸಾದ ನಮನಗಳು. ಹಾಗೆ ನನ್ನ ಹಿರಿಯರು ಅಣ್ಣ ಆದಂಥ ಶಿವರಾಮೇಗೌಡರು, ಮಾಜಿ ಸಂಸತ್ ಸದಸ್ಯರು, ಮಾಜಿ ಮಂತ್ರಿಗಳು ಮತ್ತು ಈ ಭಾಗದಲ್ಲೇ ಬಹಳ ಪ್ರಸಿದ್ಧವಾದಂಥ ನಾಯಕರು. ಹಾಗೆ ಮತ್ತೊಬ್ಬ ನನ್ನ ಸೋದರಾದಂಥ ಗುರ್ಜಾಲ್ ಜಗನ್ ಅವರು, ಅವರು ಬೆಂಗಳೂರೇ, ಆದರೆ ಚಿತ್ತೂರಲ್ಲಿ ಹೋಗಿ ಎಂ ಎಲ್ ಎ ಆಗಿದ್ಬಿಟ್ಟು ಈಗ ನಾನು ಚಿತ್ತೂರು ಎಂ ಎಲ್ ಎ ಅಂತ ಬಹಳ ದೊಡ್ಡ ಒಂದು ಹೆಸರು ಮಾಡ್ತಿರುವಂತ ನನ್ನ ಸಹೋದರರು. ಮತ್ತೆ ರಘುನಾಥ್ ನಾಯ್ಡುರವರೇ, ನಮ್ಮ ಒಕ್ಕಲಿಗರ ಸಂಘದ ರಾಜ್ಯದ ಅಧ್ಯಕ್ಷರಾಗಿರುವಂತ ನನ್ನ ಆತ್ಮೀಯ ಸಹೋದರಾದಂಥ ಎಲ್ ಶ್ರೀನಿವಾಸ್ ಅವರೇ, ಪ್ರದೀಪ್ ಅವರೇ, ಆರ್ ವಿ ಹರೀಶ್ ಅವರೇ, ಸಂಜಯ್ ಗೌಡ್ರೆ, ನಾರಾಯಣ ಅವರೇ, ಯೋಗಮೂರ್ತಿ ಅವರೇ, ನೀರ್ಜಾಕ್ಷ ಅವರೇ, ಅಮರ್ನಾಥ್ ಅವರೇ, ಗೋವಿಂದರಾಜ್ ಅವರೇ, ನಮ್ಮ ಸಂಘದ ಅಧ್ಯಕ್ಷರಾದಂಥ ರಾಜಗೋಪಾಲ್ ಅವರೇ, ರುಕ್ಮಾಂದರ್ ಅವರೇ, ಮಾಜಿ ಉಪ ಮೇಯರ್ ಆದಂತ ವೆಂಕಟೇಶ್ ಮೂರ್ತಿ ಅವರೇ, ರಾಜಗೋಪಾಲ್ ಅವರೇ, ಮತ್ತೆ ರುಕ್ಮಾಂದ ಅವರೇ, ಅಭಿಷೇಕ್ ಅವರೇ, ಮತ್ತೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಇಲ್ಲಿ ಬಂದಿರುವ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಮೊಟ್ಟ ಮೊದಲನೇದಾಗಿ ಇವತ್ತು ನಾನು ಇಲ್ಲಿದ್ದೀನಿ ಅಂದ್ರೆ ಅದು ನಿಮ್ಮ ಒಂದು ಪ್ರೀತಿ ವಾತ್ಸಲ್ಯ. ಮೊಟ್ಟ ಮೊದಲನೇದಾಗಿ ಶಿರಸಾರ ನಮನಗಳು ನಿಮಗೆ. ನಿಮ್ಗೆಲ್ಲ ಗೊತ್ತಿದೆ, ನಾನು ಈ ಒಂದು ಭಾಗವನ್ನ ನನ್ನ ತವರು ಮನೆ ರೀತಿ ನೋಡ್ತಿದ್ದೀನಿ. ಹಾಗಾಗಿ ಅದಕ್ಕೆ ಇಲ್ಲಿ ಬಂದು ನನ್ನ ಒಂದು ಈ ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮವನ್ನ ಇಲ್ಲಿ ನೆರವೇರಿಸ್ತಾ ಇದ್ದೀನಿ. ಇವತ್ತು ನಿಮ್ಗೆ ಗೊತ್ತಿದೆ, ಅನೇಕ ನಮ್ಮ ನಾಯಕರುಗಳು, ವೆಂಕಟ್ ಮುನಿ ಆಗಿರ್ಬೋದು.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ, ತಮ್ಮ ಅಭಿಮಾನಿಗಳಿಗೆ ಎಲ್ಲರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಪ್ರತಿ ವರ್ಷ ಥರ ಇವತ್ತೂ ಒಂದು ಆ, ಆಚರಣೆ ಮಾಡಿಸ್ತಾ ಇದ್ದೀರಾ.
ಪ್ರತಿಯೊಬ್ಬರಲ್ಲೂ ನಾನು ವಿನಂತಿಸೋದೇನೆಂದ್ರೆ, ಈಗಾಗಲೇ ನಿಮ್ಮ ಒಂದು ಪ್ರೀತಿ ವಾತ್ಸಲ್ಯ ಇಡೀ ಈ ಒಂದು ಭಾಗದಲ್ಲಿ ಎಲ್ರಿಗೂ ಗೊತ್ತಾಗಿದೆ.
ಡೌನ್ ಬನ್ನಿ.
ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಿಮ್ಮ ಪ್ರೀತಿಗೆ ಪಾತ್ರನಾಗಿ ಇಲ್ಲಿ ನನ್ನ ಹುಟ್ಟುಹಬ್ಬನ ತಾವೆಲ್ಲರೂ ಸೇರಿ ಆಚರಿಸೋಕ್ಕೆ ಮುಂದೆ ಬಂದು ನಿಂತ್ಕೊಂಡು ಮಾಡಿದ್ದೀರಿ.
ಇದು ನಿಮ್ದು ಉಲ್ಟಾ ಆಗೈತೈತಿ.
ನಿಮಗೆ ನಾವು ಎಲ್ಲ ನಿಮ್ಮೆಲ್ರಿಗೂ ನಾವು ಚಿರಋಣಿಯಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ರಿಗೂ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಒಂದು ಶುಭಾಶಯಗಳನ್ನು ತಿಳಿಸುತ್ತಾ, ತಮಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲ ಒಳ್ಳೇದು ಮಾಡಲಿ, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ.
ಧನ್ಯವಾದಗಳು.
Thank you sir.